ಮಾಗಡಿ ತಾಲೂಕು ಕುದೂರಿನ ಶ್ರೀ ಲಕ್ಷ್ಮೀದೇವಿ ಕುದೂರಮ್ಮನವರಿಗೆ ವೈಕುಂಠ ಏಕಾದಶಿ ಪ್ರಯುಕ್ತ ಸೋಮವಾರ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ರೂಪದ ಅಲಂಕಾರವನ್ನ ಮಾಡಲಾಗಿತ್ತು.
ಈ ದಿವಸ ಶ್ರೀ ವೈಕುಂಠ ಏಕಾದಶಿ ಪ್ರಯುಕ್ತ ಸುಮಾರು ವರ್ಷಗಳಿಂದ ಕುದೂರಮ್ಮನ ದೇವಸ್ಥಾನದಲ್ಲೂ ಕೂಡ ಸಾಕಷ್ಟು ಅದ್ಧೂರಿಯಾಗಿ ವೈಕುಂಠ ಏಕಾದಶಿಯನ್ನು ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷವೂ ಕೂಡ ನಮ್ಮ ಸಮಿತಿಯ ವತಿಯಿಂದ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದೀವಿ. ಬೆಳಗ್ಗಿಂದನೂ ಕೂಡ 6 ಗಂಟೆಯಿಂದನೂ ಕೂಡ ಸಾಕಷ್ಟು ಭಕ್ತಾದಿಗಳು ಬರ್ತಾನೆ ಇದ್ದಾರೆ. ಸಂಜೆವರೆಗೂ ಬರ್ತಾರೆ. ಸಂಜೆವರೆಗೂ ಪ್ರಸಾದ ವಿನಿಯೋಗ ಇರ್ತದೆ. ಬೆಳಗ್ಗಿಂದನೂ ಲಡ್ಡು ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀವಿ. ತಾಯಿಗೆ ತುಂಬ ಅಲಂಕಾರ ಇವತ್ತು ಭಾಳ ಚೆನ್ನಾಗಿದೆ. ಲೋಕೇಶನ್ ಅವರು ಫ್ಲವರ್ ಡೆಕೋರೇಟರ್ಸು ಅವರು ಅಲಂಕಾರ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಅರ್ಚಕರು ಕೂಡ ದೇವ್ರಿಗೆ ಒಳ್ಳೆ ಅಲಂಕಾರ ಮಾಡವ್ರೆ. ಇದಕ್ಕೆ ಶ್ರೀನಿವಾಸ್ ಅಂತ ಅಂದ್ಬಿಟ್ಟು ತಬಲಾ ನಮ್ಮ ಬೆಟ್ಟಳ್ಳಿ ಶ್ರೀನಿವಾಸ್ ಅವರು ಗರ್ಭಗುಡಿಗೆ ಆಗುವಷ್ಟು ಹೂವೆಲ್ಲ ಕೊಡಿಸಿದ್ದಾರೆ. ಅವರು ಕೂಡ ಒಬ್ಬೊಬ್ಬರು ಒಂದೊಂದು ಸಹಕಾರ ಕೊಟ್ಟವ್ರೆ. ಮಿಕ್ಕಿದ್ದೆಲ್ಲ ಸಮಿತಿ ವತಿಯಿಂದ ಮಾಡಿದ್ದೀವಿ. ಈ ಒಂದು ವೈಕುಂಠ ಏಕಾದಶಿ ಎಲ್ಲರಿಗೂ ಶುಭ ಕೊಡಲಿ, ಎಲ್ಲರಿಗೂ ಶುಭ ಕೊಡಲಿ ದೇವರು ವೆಂಕಟೇಶ್ವರ ಅಂತ ಅಂದ್ಬಿಟ್ಟು ಕೇಳಿಕೊಂಡು ಅಮ್ಮನ ಸನ್ನಿಧಿ ಒಳಗೆ ಹಿಂಗೆ ನಡ್ಕೊಂಡು ಹೋಗ್ತಾ ಇರಲಿ ಯಾವಾಗಲೂ ಅಂತ ನಾವು ಒಂದು ಆಸೆ, ಆ ಆಸೆ ಈಡೇರಿಸ್ಬೇಕು ಅಂತ ಕೇಳ್ಕೊತೀವಿ ಅಷ್ಟೇ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ನಮಸ್ತುತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮಸ್ತುತೆ. ಈ ಸುಮಾರು ನನಗೀಗ 64 ವಯಸ್ಸು. ಅವತ್ತಿಂದ ಇವತ್ತಿನವರೆಗೂ ಇದು ತಾಯಿ ಪ್ರೇರಣೆ ಕೊಟ್ಟು ಮಾಡಿಸ್ಕೊಂತ ಇರೋದು. ಇಲ್ಲಿ ನಾವು ಹಿಂಗೆ ಮಾಡಬೇಕು, ನಾವು ಹಂಗೆ ಮಾಡಬೇಕು ಅನ್ನೋ ವಿಚಾರ ಏನಿಲ್ಲ. ಪ್ರತಿಯೊಂದು ಕೆಲಸ ಕಾರ್ಯನೂ ತಾಯಿಯ ಪ್ರೇರಣೆ. ತಾಯಿ ಸ್ವಯಂ ಬಂದು ನೆಲೆಸಿರೋಳು. ಈ ಊರಿನ ಭಕ್ತಾದಿಗಳಿಗೂ, ಈ ಊರಿನ ಭಕ್ತರಿಗೂ, ಈ ಊರಿನ ಜನತೆಗೂ, ಈ ಊರಿಗೂ ನಾನು ಒಳ್ಳೇದು ಮಾಡ್ತೀನಿ ಅಂತ ಬಂದು ನೆಲೆಸಿರೋ ತಾಯಿ ಇದು. ಆದ್ದರಿಂದ ಈ ತಾಯಿ ಏನು ಮಾಡಿಸ್ಕೋಬೇಕಾದ್ರೂ ಅವಳೇ ಪ್ರೇರಣೆ ಕೊಡ್ತಾಳೆ. ಯಾವುದೇ ಕೆಲಸ ಆಗ್ಬೋದು, ನಾನು ಮಾಡ್ತೀನಿ ಅಂತ ನಾವು ಅನ್ನೋದಲ್ಲ. ತಾಯಿ ಪ್ರೇರಣೆ ಕೊಟ್ಟಾಗ ನಾನು ಅಧ್ಯಕ್ಷರಿಗಾಗ್ಬೋದು, ಕಾರ್ಯದರ್ಶಿಗಾಗ್ಬೋದು, ಗ್ರಾಮಸ್ಥರಿಗಾಗ್ಬೋದು, ಈ ಥರ ಮಾಡೋಣ ಅಂತ ಇದ್ದೀವಿ, ನೀವು ಸಹಕಾರ ಕೊಡಿ ಅಂದಾಗ ಅವರು ಸಹಕಾರ ಕೊಟ್ಟು ಮಾಡೋಣ ತಗೊಳ್ಳಿ ಅಂತಾರೆ. ಆ ತಾಯಿ ಪ್ರೇರಣೆ ಕೊಡ್ತಾಳೆ ಪ್ರತಿಯೊಂದಕ್ಕೂ. ಆಮೇಲೆ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಯಾರೇ ಆಗಲಿ ವೆಂಕಟೇಶ್ವರನ ನೋಡಬೇಕು ಅಂದರೆ ಇಲ್ಲ ಮಾಗಡಿಗೆ ಹೋಗಬೇಕು, ಇಲ್ಲದ್ರೆ ತಿರುಪತಿಗೆ ಹೋಗ್ಬೇಕು, ಇಲ್ಲದ್ರೆ ಬೆಂಗಳೂರಿಗೆ ಹೋಗಬೇಕು. ಆದ್ದರಿಂದ ಭಕ್ತಾದಿಗಳು ಎಲ್ಲರೂ ಹೋಗಿ ದರ್ಶನ ಮಾಡೋಕ್ಕಾಗಲ್ಲ. ಆ ತಾಯಿನ ಲಕ್ಷ್ಮಿ ಒಳಗೆ ನಾರಾಯಣನ ತೋರಿಸಿದ್ರೆ ಹೆಂಗಿರುತ್ತೆ ಅಂತೇಳಿ ಆ ತಾಯಿನೇ ಪ್ರೇರಣೆ ಕೊಟ್ಟು ನಮ್ಮ ಕೈಲಿ ಸೇವೆ ಮಾಡಿಸ್ಕೊತಾ ಇದ್ದಾಳೆ. ಭಕ್ತಾದಿಗಳೆಲ್ಲರೂ ಸಹಕರಿಸಿ ಇದನ್ನು ತಾಯಿನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಊರಿಗೆ ಒಳ್ಳೆಯದಾಗಲಿ, ಗ್ರಾಮಕ್ಕೆ ಒಳ್ಳೆಯದಾಗಲಿ, ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭ ಕೋರೋಣ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಹೀಗೆ ನಿನ್ನೆ ಅರಳಿರೋದು ತಂದಿದ್ದದ್ದು ಮೊಗ್ಗಾಗಿತ್ತು, ಮತ್ತೆ ಇಟ್ಟಿದ್ದೀವಿ, ಮತ್ತೆ ಈಗ ಅರಳ್ತಾ ಇದೆ ವೆಂಕಟೇಶ್ವರನ ಮೈ ಮೇಲೆ. ಇದು ತಾಯಿ ಮಹಿಮೆ. ಪ್ರತಿ ನಾವು ಯಾವಾಗಲೂ ಈ ಕಮಲದ ಹೂವು ಇಟ್ಟಾಗ ಅರಳಿದ್ರೆ ಮತ್ತೆ ಮೊಗ್ಗಾಗಿ ಮತ್ತೆ ಅರಳುತ್ತೆ, ಗೊತ್ತಾಯ್ತಾ? ಮೊಗ್ಗಿಕ್ಕಿದ್ರು ಅರಳಿ ಮತ್ತೆ ಮೊಗ್ಗಾಗಿ ಮತ್ತೆ ಅರಳುತ್ತೆ, ಎರಡು ಸರಿ ಅರಳುತ್ತೆ. ಈಗಾಗಲೇ 4-5 ವರ್ಷದ ಮುಂಚೆ 48 ಗಂಟೆಗಳ ಕಾಲ ಅರಳೋದು ಮೊಗ್ಗಾಗೋದು, ಅರಳೋದು ಮೊಗ್ಗಾಗೋದು. ಏನೋ ಈ ತಾಯಿ ಮಹಿಮೆ ಗೊತ್ತಿಲ್ಲ ನಮಗೆ. ಬೇರೆ ಬೇರೆ ಕಡೆ ಎಲ್ಲ ಇಟ್ಟು ನೋಡಿದ್ರು, ಬೇರೆ ಕಡೆ ಎಲ್ಲೂ ಈ ಥರ ಆಗಲಿಲ್ಲ. ಈ ತಾಯಿ ಹತ್ರ ಮಾತ್ರ ಅರಳಿ ಅದು ಇಟ್ಟರೆ ಮೊಗ್ಗಾಗಿ ಮತ್ತೆ ಅರಳುತ್ತೆ. ಇವತ್ತು ಅಷ್ಟೇ ಅರಳಿರೋದು ಇಟ್ಟಿದ್ದು ಮೊಗ್ಗಾಗಿ ಮತ್ತೆ ಅರಳ್ತಾ ಇದೆ. ಅದೇನೋ ಆ ತಾಯಿ ಅನುಗ್ರಹ. ಕುದೂರಿನ ಜನತೆಗೆಲ್ಲ ಒಳ್ಳೇದು ಮಾಡಲಿ ಆ ತಾಯಿ. ಈ ತಾಯಿ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಎಲ್ಲರೂ. ಅಪರೂಪವಾದ ವೆಂಕಟೇಶ್ವರನ ಅಲಂಕಾರ ಇದು, ವರ್ಷಕ್ಕೆ ಒಂದಾವರ್ತಿ ಮಾಡೋದು ವೈಕುಂಠ ಏಕಾದಶಿ. ಆದ್ದರಿಂದ ಎಲ್ಲರೂ ಬಂದು ಆ ತಾಯಿಯ ದರ್ಶನ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತಾ ಇದ್ದೀನಿ.